ಸ್ನೇಹಿತರೆ, ಕಳೆದ ಹಲವಾರು ದಿನಗಳಿಂದ ಮಾಧ್ಯಮಗಳಲ್ಲಿ ನಾವು ನೋಡುತ್ತಾ ಇರುವುದು ಒಂದೇ ಸುದ್ದಿ, ಅದೇ H M P V. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲರ ಬಾಯಲ್ಲೂ ಕೂಡ H M P V. ಏನಿದು H M P V virus? ಇದು ಕೊರೋನಾದಂತೆ ಮಾರಣಾಂತಿಕವಾ? ಅಷ್ಟೊಂದು ಭಯಾನಕವಾ? ಇದರಿಂದ ಹೇಗೆ ತಪ್ಪಿಸಿಕೊಳ್ಳಬಹುದು? ಬನ್ನಿ, ಈ ಬಗ್ಗೆ ಒಂದು ಸಂಪೂರ್ಣ ಡೀಟೇಲ್ಸನ್ನು ಹೊಂದಿರುವ ಚಿಕ್ಕ ವಿಡಿಯೋವನ್ನು ತಯಾರಿಸಿದ್ದೇನೆ, ನೋಡಿಕೊಂಡು ಬರೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಭಾಷ್ ರೈ, Vismaya Loka ಚಾನೆಲ್ಗೆ ಸ್ವಾಗತ. ವಿಡಿಯೋ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. H M P V ಅಂದರೆ ಹ್ಯೂಮನ್ ಮೆಟಾಬಾಲಿಕ್ ನ್ಯೂಮೋವೈರಸ್. ಮೊದಮೊದಲು ಚೀನಾದಲ್ಲಿ ಕಾಣಿಸಿಕೊಂಡ ಈ ವೈರಸ್ ಚೀನಾವನ್ನು ಅಲ್ಲೋಲ ಕಲ್ಲೋಲ ಮಾಡಿ ನಂತರ ಈಗ ಭಾರತಕ್ಕೂ ಕಾಲಿಟ್ಟಿದೆ. ಕೊರೋನಾದ ನಂತರ ಜನರು ಅತಿ ಹೆಚ್ಚು ಭಯಪಡುವ ವೈರಸ್ ಎಂದರೆ ಇದೇ H M P V virus. ಆದರೆ ಸ್ವತಃ ಕೇಂದ್ರ ಸಚಿವರಾದ ಜೆ ಪಿ ನಡ್ಡಾ ಅವರೇ ಜನರು ಅಷ್ಟೊಂದು ಆತಂಕ ಪಡುವ ಅವಶ್ಯಕತೆ ಇಲ್ಲ, ಇದು ಕೊರೋನಾದಂತೆ ಮಾರಣಾಂತಿಕವಲ್ಲ, ಅಷ್ಟೊಂದು ಭಯಾನಕವಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕೆಂದರೆ ಇದು ಯಾವುದೇ ಹೊಸ ವೈರಸ್ ಅಲ್ಲ, ಇದು ಎರಡು ಸಾವಿರದ ಒಂದರಲ್ಲೇ ಪತ್ತೆಯಾಗಿತ್ತು. ಅನಂತರ ನಿಧಾನವಾಗಿ ಜಗತ್ತಿನಾದ್ಯಂತ ಪಸರಿಸಿತು. ಭಾರತದಲ್ಲಿ ಇದು ಎರಡು ಸಾವಿರದ ಮೂರರಲ್ಲಿ ಪತ್ತೆಯಾಗಿತ್ತು. ಪುಣೆಯ ಬಿ ಜೆ ಮೆಡಿಕಲ್ ಕಾಲೇಜ್ ಮತ್ತು ಎನ್ ಐ ವಿಯಲ್ಲಿ ಮೊದಲ H M P V virus ಪ್ರಕರಣ ಪತ್ತೆಯಾಯಿತು. ಆನಂತರ ಅಧ್ಯಯನದಿಂದ ತಿಳಿದು ಬಂದದ್ದೇನೆಂದರೆ ಈ ವೈರಸ್ ಹೊಸದಲ್ಲ, ಇದು ಮೊದಲಿನಿಂದಲೇ ಇದ್ದೇ ಇದೆ ಅಂತ. ಎರಡು ಸಾವಿರದ ಮೂರರಲ್ಲಿ ಗೋರಖ್ಪುರದ ಹಾಸ್ಪಿಟಲ್ ಒಂದರಲ್ಲಿ ಶ್ವಾಸಕೋಶದ ತೊಂದರೆಯಿಂದ ಬಳಲುತ್ತಿದ್ದ ನೂರು ಜನ ಮಕ್ಕಳಲ್ಲಿ ನಾಲ್ಕು ಜನರಿಗೆ H M P V virus ಇರುವುದು ದೃಢಪಟ್ಟಿತ್ತು. ಇದು ಈ H M P virus ಸಾಧಾರಣ ಚಿಕ್ಕ ಮಕ್ಕಳನ್ನು ಮತ್ತು ವೃದ್ಧರನ್ನು ಕಾಡುತ್ತದೆ. ಹಲವಾರು ಬಾರಿ ಇದು ಯುವಕರನ್ನು ಕೂಡ ಕಾಡುವುದಿದೆ. ಇಮ್ಯುನಿಟಿ ಪವರ್ ಕಡಿಮೆ ಇದ್ದ ಯುವಕರು ಹಾಗೂ ಈ ಮೊದಲೇ ಹಲವಾರು ರೋಗ ರುಜಿನಗಳಿಂದ ಬಾಧಿಸುತ್ತಿದ್ದ ಯುವಕರನ್ನು ಈ H M P V virus ಅತಿ ಬೇಗನೆ ಕಾಡುತ್ತದೆ. ಈ H M P virus ಮನುಷ್ಯನ ರೆಸ್ಪಿರೇಟರಿ ಸಿಸ್ಟಮ್ ಅಂದರೆ ಶ್ವಾಸಕೋಶವನ್ನು ಮತ್ತು ಶ್ವಾಸಕೋಶ ನಳಿಕೆಯನ್ನು ಬಾಧಿಸುತ್ತದೆ. ಇದು ಸಾಧಾರಣವಾಗಿ ಶೀತ ಜ್ವರದ ಲಕ್ಷಣವನ್ನೇ ತೋರಿಸುತ್ತದೆ. ಮೂಗು ಸೋರುವುದು, ಗಂಟಲು ಕೆರೆತ, ಸೀನುವುದು, ಕೆಮ್ಮುವುದು ಮುಂತಾದ ಲಕ್ಷಣಗಳಿಂದ ಕೂಡಿರುತ್ತದೆ. ಹಾಗೆ ನೋಡಿದರೆ H M P V ಯಾವುದೇ ಮದ್ದು ಮಾಡದೆ ಕೂಡ ನಿಧಾನವಾಗಿ ಕಡಿಮೆಯಾಗುತ್ತದೆ. ತೀರಾ ಅಪರೂಪದ ಸಂದರ್ಭಗಳಲ್ಲಿ ಆಸ್ಪತ್ರೆಗಳಲ್ಲಿ ಭರ್ತಿಯಾಗಬೇಕಾದ ಸಂದರ್ಭ ಬರುತ್ತದೆ. ಅಂದರೆ ಮೊದಲಿನಿಂದಲೇ ಯಾವುದಾದರೂ ಶ್ವಾಸಕೋಶದ ತೊಂದರೆಯಿಂದ ಬಳಲುತ್ತಿರುವ ಜನರಿಗೆ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳಬೇಕಾದ ಪರಿಸ್ಥಿತಿ ಬರುತ್ತದೆ. ಶ್ವಾಸಕೋಶದ ತೊಂದರೆ ಹಾಗೂ ಅಲರ್ಜಿಯಿಂದ ತೊಂದರೆ ಅನುಭವಿಸುತ್ತಿರುವಂತಹ ಜನರಿಗೆ ಇದು ಸ್ವಲ್ಪ ಅಪಾಯಕಾರಿಯಾಗಿ ಪರಿಣ ಪರಿಣಮಿಸಬಹುದು. ಅಂತಹವರಿಗೆ ಇದು ನ್ಯೂಮೋನಿಯಾ ಮತ್ತು ಬ್ರಾಂಕೈಟಿಸ್ ನಂತಹ ಸಮಸ್ಯೆಗಳನ್ನು ಕೂಡ ತಂದು ಒಡ್ಡಬಹುದು. ಹೆಚ್ಚಾಗಿ ಇದು ಜನಜಂಗುಳಿ ಜಾಸ್ತಿ ಇರುವ ಪ್ರದೇಶದಲ್ಲಿ, ಅಂದರೆ ಶಾಲೆ, ಕಾಲೇಜು, ಆಸ್ಪತ್ರೆ ಮುಂತಾದ ಪರಿಸರಗಳಲ್ಲಿ ಸ್ವಲ್ಪ ವೇಗವಾಗಿ ಪಸರಿಸುತ್ತದೆ. ಈ ಸಮಸ್ಯೆಯಿಂದ ಬಳಲುತ್ತಿದ್ದವರು ಸೀನಿದಲ್ಲಿ, ಕೆಮ್ಮಿದಲ್ಲಿ ನಾವು ಕೈಯಿಂದ ಮುಟ್ಟಿ ಮತ್ತು ಆ ಕೈಯಿಂದ ಕೈ ತೊಳೆಯದೆ ಕಣ್ಣುಗಳನ್ನು, ಮೂಗುಗಳನ್ನು ಮುಟ್ಟಿಕೊಂಡರೆ ಆ ವೈರಸ್ ನಮ್ಮನ್ನು ಕೂಡ ಬಾಧಿಸುತ್ತದೆ. ತಜ್ಞರ ಪ್ರಕಾರ ಇದು ಕೊರೋನಾದ ಎಲ್ಲ ಲಕ್ಷಣಗಳನ್ನು ತೋರಿಸಿದರೂ ಕೂಡ ಇದು ಕೊರೋನಾದಷ್ಟು ಅಪಾಯಕಾರಿ ಏನೂ ಅಲ್ಲ. ಇದೊಂದು ಸೀಸನಲ್ ವೈರಸ್ ಆಗಿದ್ದು ಚಳಿಗಾಲದಲ್ಲಿ ಹೆಚ್ಚಾಗಿ ಪ್ರಸರಿಸುತ್ತದೆ ಮತ್ತು ಬೇಸಿಗೆಗಾಲ ಮತ್ತು ಇತರ ಕಾಲಗಳಲ್ಲಿ ಯಾವುದೇ ರೀತಿಯ ವೃದ್ಧಿಯನ್ನು ಇದು ತೋರಿಸುವುದಿಲ್ಲ. ಈ ವೈರಸ್ ಎರಡು ಸಾವಿರನೇ ಇಸವಿಯಲ್ಲಿ ಡಚ್ ವಿಜ್ಞಾನಿಗಳ ಸಂಶೋಧನೆಯಿಂದ ಪತ್ತೆಯಾದರೂ ಕೂಡ ಇದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿಯೇ ನೆದರ್ಲ್ಯಾಂಡ್ನಲ್ಲಿ ಇತ್ತು ಎಂಬುದಾಗಿ ಅಧ್ಯಯನಗಳಿಂದ ದೃಢಪಟ್ಟಿದೆ. ಸಾಧಾರಣವಾಗಿ ಇದು ಸಾಮಾನ್ಯ ಶೀತ ಜ್ವರದ ಲಕ್ಷಣಗಳಿಂದ ಕಾಣಿಸಿಕೊಂಡು ತನ್ನಿಂತಾನೆಯಾಗಿಯೇ ಕಡಿಮೆಯಾಗುತ್ತದೆ. ಪ್ರಪಂಚದಾದ್ಯಂತ ವೇಗವಾಗಿ ಪಸರಿಸಿ ಕೊರೋನಾದಂತಹ ಲಕ್ಷಣಗಳನ್ನು ತೋರಿಸಿದರೂ ಕೂಡ ಇದು ಅಂತಹ ಯಾವುದೇ ತೊಂದರೆಗಳನ್ನು ಕೊಡದೆ ತನ್ನಿಂತಾನೆಯಾಗಿಯೇ ಕಡಿಮೆಯಾಗುತ್ತದೆ. ಆದರೆ ಮಾಧ್ಯಮಗಳು ಮಾತ್ರ ಇದನ್ನು ಅತಿ ಬೀಭತ್ಸವಾಗಿ, ಭಯಾನಕವಾಗಿ ಚಿತ್ರಿಸುತ್ತವೆ. ಲಾಕ್ಡೌನ್ ಶುರುವಾಗುತ್ತಾ, ಮಾರಣಾಂತಿಕ ಹೋಮ ಶುರುವಾಗುತ್ತಾ ಅಂತೆಲ್ಲ ಹೆಡ್ಲೈನ್ಗಳನ್ನು ಹಾಕಿ ಜನರನ್ನು ಭಯಪಡಿಸಿ ತಮ್ಮ ಟಿ ಆರ್ ಪಿ ಹೆಚ್ಚಿಸಿಕೊಳ್ಳುತ್ತವೆ. ಇದು ಅಂತಹ ಭಯಾನಕ ಕಾಯಿಲೆ ಅಲ್ಲ ಅಂತ ಖುದ್ದು ಡಬ್ಲ್ಯೂ ಎಚ್ ಒ ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕ್ಲಾರಿಫಿಕೇಶನ್ ಕೊಟ್ಟಿದೆ. ಹಾಗಂತ ನಾವು ಇದನ್ನು ನೆಗ್ಲೆಕ್ಟ್ ಮಾಡಿ ಅಪಾಯವನ್ನು ಮೈಮೇಲೆ ಎಳೆದುಕೊಳ್ಳುವುದು ಸರಿಯಲ್ಲ. ಹೊರಗಿನಿಂದ ಬಂದ ಕೂಡಲೇ ಸ್ಯಾನಿಟೈಸರ್ ಉಪಯೋಗಿಸುವುದು, ಇಲ್ಲವೇ ಕೈಕಾಲುಗಳನ್ನು ತೊಳೆದುಕೊಂಡು ಸ್ವಚ್ಛವಾಗಿ ನಮ್ಮ ಶರೀರವನ್ನು ಇಟ್ಟುಕೊಳ್ಳುವುದು, ಸೋಂಕು ಪೀಡಿತರಿಂದ ದೂರ ಇರುವುದು, ಇವೆಲ್ಲವನ್ನು ಮಾಡಿಕೊಂಡರೆ ನಮ್ಮನ್ನು ಈ ರೋಗಗಳಿಂದ ಬಚಾವು ಮಾಡಿಕೊಳ್ಳಬಹುದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.